ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಎರಡು ಕಿಲೋ ನಾಗನಾಪುರ ಸರ್, ನಾಗನಾಪುರ.
ನಾಗನಾಪುರ ಹತ್ರ.
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ.
ನಮ್ಮ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ. ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ ಪಿ ಎಚ್ ಸಿ ಸೆಂಟರ್ ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡೋಕ್ಕಾಗದ್ರೆ ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು ಒನ್ ಜೀರೋ ಏಟ್ ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು, ಎಸ್ ಜನ ಎಸ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದೀವಿ. ನಾನಲ್ಲಿ ಡಿ ಡಿ ಎಚ್ ಕೂಡ ಮಾತಾಡ್ತೀನಿ. ದಿಸ್ ಕಾಲ, ಇದೇ ಕಾಲ, ಎಡಗಡೆ ಕಾಲ ಹೌದಲ್ಲ? That's okay, we can do, but who is going to put him here? We can. Front ಇದೆ ಏನಲ್ಲ? ಆಯ್ತು, ತಗೊಂಡ್ಬೋದು. ಚೆಕ್ ಮಾಡಿ, ಡೀಲ್ ಇದೆ ನೋಡಿ. ಅವ್ರು ಯಾರು ಅಲ್ಲಿ ಯಾರು ಮನೆಗೆ ಫೋನ್ ಮಾಡಿ ಹೇಳಿ. ಅವ್ರು ಯಾರು. ಅಲ್ಲಿ ಬ್ಲೀಡಿಂಗ್ ಇದೆಯಾ ಕಾಲ? ಚೆಕ್ ಮಾಡಿದ್ರೆ ಅಲ್ಲಿ ಕೆಳಗಡೆ? ಎಷ್ಟು ವಯಸ್ಸಿದೆ? What is age? Thirty two.
Bagalkote treatment ಪೇಷಂಟನ್ನು
ಕುಡಿಯಕ್ಕೆ ಯಾಕೆ ಹೋಗಿದ್ದೀನಿ ನೀನು? ಆ ಮಧ್ಯಾಹ್ನ ಮಧ್ಯಾಹ್ನ ಯಾರು ಕುಡಿತಾರೇನು?
ಬಿದ್ದಿದ್ರು.
ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ ನೀನು.
ಪಿ ಎಚ್ ಬಂದಿದ್ದಿಲ್ಲ ಅದಕ್ಕೆ.
ಆಯ್ತು ನೋಡಿ.
ಅದು ಸ್ಪ್ಲಿಂಟ್ ಕೊಟ್ಟು ಸರ್.
ಹಾಕಪ್ಪ. ಏ, ತಗೊಂಬರಪ್ಪ ಜಲ್ದಿ. ಏನಾಗಲ್ಲ, ನೀನು ತೊಡ್ಕೊಳಪ್ಪ, ದಯಮಾಡಿ.
ಏ ಶಂಕರ, ರೋಲ್ ತಗೊಂಬ, ರೋಲ್.
ಎಷ್ಟು ದೂರ ಇದೆ ಕಿಲೋಮೀಟರ್ದು?
ಎರಡು ಕಿಲೋ ನಾಗನಾಪುರ ಸರ್, ನಾಗನಾಪುರ.
ನಾಗನಾಪುರ ಹತ್ರ.
ರೈಲ್ವೆ ಬ್ರಿಡ್ಜ್ ಅಂತೇನ್ರಿ? ರೈಲ್ವೆ.
ನಮ್ಮ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ. ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ ಪಿ ಎಚ್ ಸಿ ಸೆಂಟರ್ ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡೋಕ್ಕಾಗದ್ರೆ ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಇವತ್ತು ಒನ್ ಜೀರೋ ಏಟ್ ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು, ಎಸ್ ಜನ ಎಸ್ ಜನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದ್ದೀವಿ. ನಾನಲ್ಲಿ ಡಿ ಡಿ ಎಚ್ ಕೂಡ ಮಾತಾಡ್ತೀನಿ.